ಎಲ್ಲ ನನ್ನ ಪ್ರೀತಿಯ ದೃಶ್ಯಕಲಾ ಆಸಕ್ತರಿಗೆ ನಮಸ್ಕಾರಗಳು. ನಾನು ಸದಾನಂದ ಸ್ವಾಮಿ. ವಿಡಿಯೋನ ವೀಕ್ಷಣೆ ಮಾಡುತ್ತಿರುವ ಎಲ್ಲ ವೀಕ್ಷಕರು ನಮ್ಮನ್ನು ನೋಡಿ ನಗು ನಗುತ್ತಾ ಮಾತನಾಡುತ್ತಿದ್ದೀರಾ, ಸಂತೋಷದಿಂದ ಇದ್ದೀರಾ, ದುಃಖದಿಂದ ಇದ್ದೀರಾ, ನಿರಾಶೆಯಿಂದ ಇದ್ದೀರಾ, ನಿರಾಸಕ್ತಿಯಿಂದ ಇದ್ದೀರಾ, ಮೆತ್ತಗೆ ಮಾತನಾಡುತ್ತೀರಾ, ಗಟ್ಟಿಯಾಗಿ ಮಾತನಾಡುತ್ತೀರಾ ಎಂಬಂತಹ ಋಣಾತ್ಮಕ ಚಿಂತನೆಗಳು ಕಲಾವಿದರಲ್ಲಿ, ವೈದ್ಯರಲ್ಲಿ, ವಿದ್ಯಾವಂತರಿಗೆ ಅಷ್ಟೇ ಅಲ್ಲದೆ ಅವಿದ್ಯಾವಂತರು ಹಾಗೂ ಬುದ್ಧಿರುವ ಮಕ್ಕಳು ಮನುಷ್ಯನಲ್ಲಿರುವ ಈ ಭಾವನೆಗಳನ್ನು ಗುರುತಿಸಬಹುದು. ಇಂತಹ ಭಾವನೆ ಮನುಷ್ಯನ ಅಂಗಗಳಲ್ಲಿ ಪ್ರತ್ಯೇಕವಾಗಿಲ್ಲ. ಮನುಷ್ಯನ ತಲೆ ಕೂದಲಿನಿಂದ ಹಿಡಿದು ಮನುಷ್ಯನ ಕಾಲಿನ ಪಾದದ ತನಕ ಈ ಭಾವನೆಯನ್ನು ನೋಡಬಹುದು, ಈ ಭಾವನೆಯನ್ನು ವ್ಯಕ್ತಪಡಿಸಬಹುದು. ಇವತ್ತು ನಾನು ಮಾತನಾಡುತ್ತಿರುವ ವಿಷಯ ಭಾವಚಿತ್ರಕಲೆ. ಚಿತ್ರಕಲಾವಿದ ಒಬ್ಬ ವ್ಯಕ್ತಿಯ ಚಿತ್ರವನ್ನು ಚಿತ್ರಿಸುವಾಗ ಆ ವ್ಯಕ್ತಿಯ ಮುಖದಲ್ಲಿ ಸಂತೋಷ, ಕೋಪ, ನಗು, ಆತಂಕ, ಭಯ, ಆಸೆ, ನಿರಾಸೆ ಮುಂತಾದ ಭಾವನೆಗಳನ್ನು ಚಿತ್ರಕಲಾವಿದ ಚಿತ್ರದಲ್ಲಿ ವ್ಯಕ್ತಪಡಿಸಿದಾಗ ಆ ವ್ಯಕ್ತಿಯ ಚಿತ್ರ ಭಾವಚಿತ್ರವಾಗಿ ರೂಪುಗೊಳ್ಳುತ್ತದೆ. ಇಂತಹ ಭಾವಚಿತ್ರಕಲೆ ಫೋಟೋಗ್ರಫಿ ಅನ್ವೇಷಣೆಯ ಮೊದಲಿಗೆ ಹೆಚ್ಚು ರೂಢಿಯಲ್ಲಿತ್ತು. ರಾಜ ಮಹಾರಾಜರುಗಳು, ರಾಣಿಯರು, ಸೈನ್ಯಾಧಿಕಾರಿಗಳು, ಸಮಾಜದಲ್ಲಿನ ಉನ್ನತ ವರ್ಗದ ಜನಗಳು ಚಿತ್ರಕಲಾವಿದರಿಗೆ ಹಣ ನೀಡಿ ತಮ್ಮ ತಮ್ಮ ಭಾವಚಿತ್ರಗಳನ್ನು ಚಿತ್ರಿಸಿಕೊಳ್ಳುತ್ತಿದ್ದರು. ಈ ದಿನಗಳಲ್ಲಿಯೂ ಸಹ ಪಟ್ಟಣಗಳಲ್ಲಿ ಹಾಗೂ ಗ್ರಾಮಗಳಲ್ಲಿನ ಕೆಲವು ಮನೆಗಳ ಗೋಡೆಗಳಲ್ಲಿ ಇಂತಹ ಭಾವಚಿತ್ರಗಳನ್ನು ಕಾಣಬಹುದು. ರೆನೆಸಾನ್ಸ್ ಕಾಲದಲ್ಲಿ ಪಾಶ್ಚಾತ್ಯ ದೇಶಗಳಲ್ಲಿ, ಯುರೋಪ್, ಅಮೇರಿಕಾ ದೇಶಗಳಲ್ಲಿ ಭಾವಚಿತ್ರ ಕಲೆ ಹಾಗೂ ತೈಲವರ್ಣದ ಬಳಕೆ ರೂಢಿಗೆ ಬಂತು. ಚಿತ್ರಕಲಾವಿದರು ಇತರರ ಭಾವಚಿತ್ರಗಳನ್ನು ಚಿತ್ರಿಸುವಾಗ ಅವರ ಬ್ರಷ್ ಸ್ಟ್ರೋಕ್ಗಳು ಒಂದಕ್ಕೊಂದು ಮರ್ಜಾಗಿ ಕಾಣುತ್ತಿತ್ತು. ಮೋನಾಲಿಸನ ಭಾವಚಿತ್ರ ಹಾಗೂ ನೆಪೋಲಿಯನ್ ಭಾವಚಿತ್ರ ಇದಕ್ಕೆ ಉದಾಹರಣೆ. ಕಾಲಕ್ರಮೇಣ ಚಿತ್ರಕಲಾವಿದರುಗಳು ಕನ್ನಡಿಯ ಮುಂದೆ ತಮ್ಮ ಪ್ರತಿಬಿಂಬವನ್ನು ಕಂಡು ಚಿತ್ರಿಸಿಕೊಳ್ಳಲು ಮುಂದಾದರು. ರೆಂಬ್ರಾಂಟ್, ಗೋಗಿನ್, ವ್ಯಾನ್ಗೋ ಮುಂತಾದವರು ಸ್ವಭಾವ ಚಿತ್ರಕಲಾವಿದರುಗಳು. 19ನೇ ಶತಮಾನದ ನಂತರ ಚಿತ್ರಿತವಾದ ಭಾವಚಿತ್ರಗಳು ಯಾವ ವ್ಯಕ್ತಿಯ ಭಾವಚಿತ್ರ ಎಂದು ಗುರುತಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಭಾವಚಿತ್ರವನ್ನು ನೋಡಿ ಯಾವ ಚಿತ್ರಕಲಾವಿದ ಚಿತ್ರಿಸಿದ್ದಾನೆ ಎಂದು ಹೇಳಲು ಸಾಧ್ಯವಾಗುತ್ತಿತ್ತು. ಹೀಗೆ ಭಾವಚಿತ್ರ ಪ್ರಕಾರಗಳು ಶೈಲಿಯತ್ತ ಅತಿ ಭಿನ್ನವಾಗಿ ಸಾಗಲು ಹಲವು ಕಾರಣಗಳು ಇವೆ. ಅದರಲ್ಲಿ ಪ್ರಮುಖವಾಗಿ ಫೋಟೋಗ್ರಫಿ ಅನ್ವೇಷಣೆ. ಈ ಮೊದಲಿಗೆ ಶ್ರೀಮಂತ ವರ್ಗದ ಜನಗಳು ಚಿತ್ರಕಲಾವಿದರಿಗೆ ಹಣ ನೀಡಿ ತಮ್ಮ ತಮ್ಮ ಭಾವಚಿತ್ರಗಳನ್ನು ಚಿತ್ರಿಸಿಕೊಳ್ಳುತ್ತಿದ್ದರು. ಫೋಟೋಗ್ರಫಿ ಅನ್ವೇಷಣೆಯ ನಂತರ ಸಾಮಾನ್ಯ ವರ್ಗದ ಜನರು ಕಡಿಮೆ ವೆಚ್ಚದಲ್ಲಿ ತಮ್ಮ ತಮ್ಮ ಫೋಟೋಗಳನ್ನು ತೆಗೆಸಿಕೊಳ್ಳಲು ಮುಂದಾದರು.
K.K. Hebbar, Rabindranath Tagore ಮುಂತಾದವರುಗಳು ಭಾರತ ದೇಶದಲ್ಲಿನ ಭಾವಚಿತ್ರ ಕಲಾವಿದರುಗಳು. 15ನೇ ಶತಮಾನದಲ್ಲಿ ಮುಖದ ಚಿತ್ರಕ್ಕೆ ಭಾವಚಿತ್ರ ಎಂದು ಕರೀತಾ ಇದ್ರು. 19ನೇ ಶತಮಾನದಲ್ಲಿ ಮನುಷ್ಯನ ದೇಹದ ಚಿತ್ರಕ್ಕೆ ಭಾವಚಿತ್ರ ಎಂದು ಕರೆದರು. ಮುಂದಿನ ಹಲವು ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಸದಾ kalavida.